ಹಲೋ ಗಾಯ್ಸ್, ನಾನು ನಿಮ್ಮ journey with Yash. ಓ ಓ ಓ ಓ ಓ, ಇನ್ನೂ ಸ್ಟಾರ್ಟೇ ಮಾಡಿಲ್ಲ ಲಾಗು. ಬಸ್ ಅವ್ರು ನೋಡಿ ಹೆಂಗ್ ಹೊಡಿತಿದ್ದಾರೆ. ಹೋಗಿ ಬಸ್ ಮುಂದೆ. ಇವ್ರು ಯಾಕೋ ಹೋಗಂಗೆ ಕಾಣ್ತಿಲ್ಲ, ಎಳೆಯೋದು ಇಲ್ಲ. ನೋಡೋಷ್ಟು ನೋಡ್ತೀನಿ, ಇಲ್ಲ ನಾನೇ ಹೊಡ್ಕೊಂಡು ಹೋಗ್ತೀನಿ ಮುಂದೆ. ತಡೀರಿ, ಮಾತಾಡ್ತೀನಿ. ಬಸ್ಸಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಆಮೇಲೆ ಮಾತಾಡ್ತೀನಿ. ಎಲ್ಲಿ ಇರೋ ಬರೋರಿಗೆಲ್ಲ ಫ್ಲೈ ಬಿ ಕೊಡ್ಕೊಂಡು ಹೋಗ್ತಾ ಇರೋದೆ. ಆ್ಯಕ್ಚುಲಿ ನಾನು ಇವತ್ತು ಎಲ್ಲಿಗೆ ಹೋಗ್ತಾ ಇರೋದು ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀನಿ ನಾನು ಇವತ್ತು. ಏನಕ್ಕೆ ಅಂದರೆ ನಂದು ಸ್ವಲ್ಪ ಶೋಲ್ಡರ್ ಪೇನ್ ಇದೆ. ಶರ್ಟ್ ಮಿರರ್ ಎಲ್ಲ ಗಾಳಿಗೆ ಲೂಸ್ ಆಗ್ತಿದೆ ಇವತ್ತು. ಏನಕ್ಕೆ ಅಂದರೆ ಇದು ಶೋಲ್ಡರ್, ನನ್ನ ಶೋಲ್ಡರ್ ಇದೆಯಲ್ಲ, ಲೆಫ್ಟ್ ಶೋಲ್ಡರ್ ಸ್ವಲ್ಪ ಶಿಫ್ಟ್ ಆಗಿದೆ. ಡ್ರೈ ನೀಡಲ್ ಮಾಡ್ಸೋಕೆ ಹೋಗ್ಬೇಕಿತ್ತು. ಅದಕ್ಕೆ ಇವತ್ತು ಮೈಸೂರು ಹೋಗ್ತಾ ಇದೀವಿ. ಹಂಗೆ ಮೈಸೂರಿಗೆ ಹೋಗ್ತಾ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಇದೆ, ಅದನ್ನು ನೋಡ್ಕೊಂಡು, ಪಯಣ ಮ್ಯೂಸಿಯಂ ಇದೆ, ಕಾರ್ ಮ್ಯೂಸಿಯಮ್ಮು, ಅದನ್ನು ನೋಡ್ಕೊಂಡು ಬರೋದು ಪ್ಲ್ಯಾನ್ ಇದೆ. ನೋಡೋಣ ಹೇಗಾಗುತ್ತೆ ಪ್ಲ್ಯಾನು. ಒಂದೇ ದಿವಸದಲ್ಲೆಲ್ಲ ಕವರ್ ಮಾಡ್ಕೋತೀವ. ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು ಅನಿಸ್ತಿದೆ. ಆಮೇಲೆ ಟ್ರೈನ್ ಮ್ಯೂಸಿಯಂ ಇದೆ, ನೋಡ್ಬೇಕು ಯಾವ್ದಾವ್ದಾಗುತ್ತೆ. ಅವೆಲ್ಲ ಹೋಗ್ಬಿಟ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬರ್ತೀವಿ. ನೋಡೋಣ ಬನ್ನಿ, ಎಂಜಾಯ್ ಮಾಡಿ.
ಇಲ್ಲಿ ಊಟ ಮಾಡಿದ್ವಿ. ಅಷ್ಟೊಂದೇನಿಲ್ಲ, ಓಕೆ ಓಕೆ, ತಿನ್ಬೋದು. ಅಷ್ಟೊಂದೇನು ಸ್ಯಾಟಿಸ್ಫಿಕೇಶನ್ ಆಗಿಲ್ಲ. ಇದೇನು ಸಂಚಿತ ಅಂತ ಹೋಟೆಲ್. ಆದ್ರೆ ಇಲ್ಲೇ ಒಂದ್ಸತಿ ಬಂದ್ಬಿಟ್ಟು ಅಕ್ಕಿ ರೊಟ್ಟಿ ತಿಂದಿದ್ದು ನಾವು, ಹಂಗಾಗಿ ಬಂದೆ, ಆದ್ರೆ ಚೆನ್ನಾಗಿಲ್ಲ. ಬನ್ನಿ, ಇನ್ನೇನು ಚನ್ನಪಟ್ಟಣ ಹತ್ತತ್ರ ರೀಚ್ ಆಗ್ತಿದೀವಿ. ಸ್ವಲ್ಪ ಲೆಫ್ಟಿಗೆ ತಗೊಂಡು ಆಮೇಲೆ ರೈಟಿಗೆ ಚನ್ನಪಟ್ಟಣ. ಡೌನ್ ಇಳಬೇಕು, ಡೌನ್ ಇಳಬೇಕು. ಇವತ್ತು ಮೈಸೂರಿಗೆ ಹೋಗೋಕ್ಕಿಂತ ಮುಂಚೆ ಚನ್ನರಾಯಪಟ್ಟಣ ರೂಟ್ ಏನಕ್ಕೆ ಸಜೆಸ್ಟ್ ಮಾಡ್ಕೊಂಡೆ ಅಂದ್ರೆ, KRS dam ಇದೆಯಲ್ಲ, ಅದ್ರ ಬ್ಯಾಕ್ ವಾಟರ್ ಅಲ್ಲಿ ಒಂದು ದೇವಸ್ಥಾನ ಇದೆ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಅಲ್ಲಿಗೆ ಹೋಗ್ಬೇಕಂತ ಆಸೆ ಇತ್ತು. ನಾನು ದೂರ ಇದೆ ಅನ್ಕೊಂಡಿದ್ದೆ. ಅದ್ ನೋಡಿದ್ರೆ ಮೈಸೂರಿಗೆ ಹೋಗ್ತಾನೆ ಸಿಗುತ್ತೆ ಅಂತ ಗೊತ್ತಾದ್ಮೇಲೆ ಹೋಗ್ತಾನೆ ನೋಡ್ಕೊಂಡು ಹೋದ್ರಾಯ್ತು ಅಂತ ವಾಪಸ್ ಬರೋ ಪ್ಲಾನ್ ಇದೆ. ಬನ್ನಿ ನೋಡೋಣ. ಓ, ಅದು ಬೇರೆ ಮಾಡಿಸ್ಬೇಕಲ್ವಾ, ಶೋಲ್ಡರ್ ಪೇನ್ ಇದೆ, ಅದು ಬೇರೆ ತೋರಿಸ್ಬೇಕು. ನೋಡೋಣ, ಏನೋ ಒಂದು ಅಡ್ಜಸ್ಟ್ ಮಾಡೋಣ ಟೈಮಿಂಗ್ಸ್. ರೋಡ್ ನೋಡಿ, ಸೈಡಲ್ಲಿ ಮರ ಹೊಡಿರೋದಕ್ಕೆ ಸಖತ್ ಹಾಕೊಂತಿದೆ ರೋಡು. ಚುಂಟಿ ಚುಂಟಿ ಸ್ವಲ್ಪ ಸ್ವಲ್ಪ ಮಾತ್ರ ಗುಂಡಿದೆ.
ಇಲ್ಲಿಗೆ ರೈನಿ ಸೀಸನ್ ಸ್ವಲ್ಪ ಮುಗಿತಾ ಇರುತ್ತಲ್ಲ, ಇನ್ನೊಂದ್ ಸ್ವಲ್ಪ ದಿನ ಇರುತ್ತಲ್ಲ, ಅವಾಗ ಬರ್ಬೇಕು. ಸಖತ್ತಾಗಿರುತ್ತಿಲ್ಲ. ಎಲ್ಲ ಭತ್ತ ರಾಗಿ ಎಲ್ಲ ಬೆಳ್ದಿರ್ತಾರ, ಭತ್ತ ಬೆಳ್ದಿರ್ತಾರೆ ಮೇನು. ಅದ್ ಬಿಟ್ರೆ ಇದು ಏನಂತಾರೆ ಕಬ್ಬು, ಕಬ್ಬು ಸಖತ್ತಾಗಿ ಕಾಣ್ತಾ ಇರುತ್ತೆ. ಅವಾಗ ರೋಡ್ ಹೆಂಗಿದೆ ಹೆಂಗಿದೆ ನೋಡ ಬಿಟ್ಟಾಕ್ಬಿಡ್ತೀವೆಲ್ಲ. ಸೈಡ್ ಸೀನರಿ, ಅಕ್ಕಪಕ್ಕ ಮರಗಳು, ಗುಹೆ ತರ ಹೋಗ್ತೀವಿ, ಮರದ ಮಧ್ಯ ರೋಡ್ ಮಾಡಿರ್ತಾರೆ. ಒಳ್ಳೆ ನೆಮ್ಮದಿ ನೋಡಿ, ಸಖತ್ತಾಗಿದೆ. ಮುಂದೆ ಈ ತರ ರೋಡ್ ಇದ್ರೆ ಸ್ಪೀಡ್ ಆಗಿ ಹೊಡಿಯಕ್ಕೆ ಹೋಗಲ್ಲ ನಾವು. ನಮ್ಮ ಅರ್ಜುನಂಗೆ ಈ ಗುಂಡಿ ಎಲ್ಲ ತಾಕಲ್ಲ, ಸಲೀಸಾಗಿ ಹೋಗ್ತಾನ ಅವನು. ನೋಡಿ, ಈ ತರ ರೋಡಲ್ಲಿ ಬಸ್ಸಿಂದ ಸಿಗಾಕಂಡ್ರೆ ಅವ್ರ ಪ್ರಾಣ ಬಿಡಲ್ಲ. ಒಂದು ಸ್ಟಾಪ್ ಕೊಡ್ಬೇಕಷ್ಟೇ ಅವರು, ಇಲ್ಲಾಂದ್ರೆ ನಾವೇ ನೋಡ್ಕೊಂಡು ಸ್ವಲ್ಪ ಗ್ಯಾಪ್ ಅಲ್ಲಿ ಹೊಡ್ಕೋಬೇಕು, ರಿಸ್ಕ್ ತಗೋಬೇಕಷ್ಟೇ. ಏನೋ ಈ ತರ ಎಲ್ಲ ಸ್ಟಾಪ್ ಕೊಟ್ರೆ ಇಲ್ಲ, ಈ ತರ ಹಂಪ್ಸ್ ಬಂದ್ರೆ ನೆಕ್ಕೊಂಡು ಹೋಗ್ಬೋದು. ಆ ಕಡೆಯಿಂದ ಯಾರು ಬತ್ತಿಲ್ಲ ಗೊತ್ತಾಗಲ್ಲ. ಸ್ಟ್ರೈಟ್ ರೋಡ್ ಇರ್ಬೇಕು ಮೇನು, ಹೊಡಿಬೋದು. ಇಲ್ಲ ಅಂದ್ರೆ ಹೊಡಿಯೋಕೆ ಬಿಡಲ್ಲ ಅವರು. ಈಗ ನೋಡಿ, ಸ್ವಲ್ಪ ಗ್ಯಾಪ್ ಸಿಕ್ಕೊಂಡು ಸಾಕು ಹೋಗ್ಬಿಡ್ತೀನಿ. ನಮ್ ಗಾಡಿಗೆಲ್ಲ ನೋಡಿ ಒಂದೇ ಒಂದ್ ಎಕ್ಸ್ಲೇಟರ್ ಅಷ್ಟೇ, ಸ್ವಯಂ ಅಂತ ಹೋಗ್ಬಿಡ್ತಾನೆ. ಏನೊಂದ್ ಭಯ ಅಂದ್ರೆ ಹಂಸು ಇರೋದ್ ಗೊತ್ತಾಗಲ್ಲ, ಮರದ್ದು ನೆರಳು ಬೀಳ್ತದಲ್ಲ, ಅವಾಗ ಹಂಸ ಇದೆಯಲ್ವ ಅಂತ ಗೊತ್ತಾಗಲ್ಲ. ಒಂದ್ ಎರಡ್ ಹಂಸಲ್ಲಿ ಎಗ್ರಿಸ್ದೆ, ಆದ್ರೆ ಎಗ್ರಿಸಿದ್ ಫೀಲ್ ಆಗಿಲ್ಲ. ನೀಟಾಗಿ ಜಂಪ್ ತಗೊಂಡ್ ಮತ್ತೆ ಕೂತ್ಕೋತು, ಹಿಂಗ್ ವಾಬ್ಲಿಂಗ್ ಆಗಲ್ಲ. ಪುಷ್ ಮಾಡಿದ್ರೆ ಒಂದೇ ಜಂಪಿಗೆ ಆಗ್ ತಗೋಬಿಡ್ತದೆ. ಇಲ್ಲಾಂದ್ರೆ ಮುಂದ್ಗಡೆ ಅಲ್ಲಿ ನೋಡಿ ಕಾರ್ ಹೋಗ್ತಾ ಇದೆಯಲ್ಲ, ಅದ್ ನೋಡ್ಕೊಂಡ್ ನೋಡ್ಕೊಂಡ್ ಸ್ಲೋ ಮಾಡ್ಕೊಂಡು ಸಲೀಸಾಗಿ ಎತ್ಕೊಂಡು ಪುಷ್ ಕೊಡ್ಕೊಂಡ್ ಹೋಯ್ತಾ ಇರೋದಷ್ಟೇ. ಸಿಂಗಲ್ ಲೈನ್ ಅಲ್ಲಿ ಓವರ್ಟೇಕ್ ಹೊಡಿತೀರೋ ಹೊಡೀರಿ ಹೊಡೀರಿ, ನೋಡ್ಕೊ ಹೊಡ್ಕೊಳ್ಳಿ ಅಷ್ಟೇ. ಆ ಕಡೆಯಿಂದನೂ ಬರ್ತಾ ಇರ್ತಾರೆ ಜನಗಳು. ಬೈಕ್ಗಳು ಓವರ್ಟೇಕ್ ಹೊಡೆದ್ರೆ ಅಷ್ಟೊಂದೇನ್ ಅನ್ಸಲ್ಲ. ಕಾರ್ ಹೊಡಿತಾರಲ್ಲ ಓವರ್ಟೇಕು, ಫುಲ್ ಈ ಕಡೆ ಲೈನಿಗೆ ಬಂದ್ಬಿಡ್ತಾರೆ. ಅವರು ಗಾಬರಿ ಮಾಡ್ಕೋತಾರೆ, ನಮಗೂ ಗಾಬರಿ ಮಾಡ್ಬಿಡ್ತಾರೆ. ಅದೇ ಹಿಂಸೆ. ಇನ್ನೇನ್ ಮೈಸೂರ್ಗೆ ಹೋಗಕ್ಕಿಂತ ಸ್ವಲ್ಪ ಹಿಂದೆನೆ ನೀವು ಮ್ಯಾಪ್ ಹಾಕೊಂಡ್ರೆ ರೈಟ್ ಸೈಡಿಗೆ ಹೋಗ್ಬೇಕು ಬ್ಯಾಕ್ ವಾಟರ್ಗೆ. ಹಿಂಗೆ ಹೋಗ್ತಾ ಇರೋದು. ಇವೆಲ್ಲ ಏನು ಒಂದ್ ಮೇಲೆ ಹಿಂಗ ಅಲ್ಲಾಡ್ಸ್ಕೊ ಬರ್ತಾವ ನಾವ್ ತರ, ಆ ಕಡೆಗೆ ಈ ಕಡೆ ಈ ಕಡೆ ಆ ಕಡೆಗೆ.
ಇನ್ನೇನ್ ದೇವಸ್ಥಾನದ ಹತ್ರ ಬಂದ್ವಿ ಬಾಯ್ಸ್. ನೋಡಿ ಗಾಯ್ಸ್, ಅಪ್ಪ ಕಲ್ ಸುಡ್ತೈತೆ, ನಡ್ಕೊಂಡೆ ಹೋಗೋಣ. ಕಲ್ಲಿನ ರಥ ನೋಡಿ. ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಬಂದಿದ್ದೀವಿ. ಮೈಸೂರು KRS dam back water ಅಲ್ಲಿ ಇದೆ. ಸಖತ್ತಾಗಿದೆ ನೋಡಕ್. ಈ ಕಡೆ ಎಲ್ಲ ಎಷ್ಟು ದೊಡ್ಡ ಏರಿಯಾ ಇದೆ ನೋಡಿ. ನಡ್ಕೊ ಬರ್ಬೇಕು ಅಂದ್ರೆ ಕಾಲ್ ಕಾಲ್ ಗಂಟೆ ಬೇಕು ಈ ಕಡೆ. ಸರ್ಯಾಗಿ ದೊಡ್ಡದಿದೆ ಇದು. ಬನ್ನಿ ಈ ಕಡೆ ಹೋಗ್ ಬರೋಣ. ಅವ್ರ ಫೋಟೋ ತೆಕ್ಕತ್ತಾ ಇರ್ತಾರೆ, ಹಿಂಗೆ ಫೋಟೋಸ್ ತೆಕ್ಕೊಳ್ಳೋಣ. ಸುಡ್ತಿದೆ ಕಲ್ಲು ಬಿಸಿಲಿಗೆ. ಇದು ಪಾಟ್ ಒಂದ್ ಇಟ್ಬಾರ್ದಿತ್ತು, ಫೋಟೋ ಸಖತ್ತಾಗಿ ಬರೋದು ಇದ್ರದ್ದು. ಸಖತ್ತಾಗಿದೆ. ಬನ್ನಿ, ಇದ್ರದ್ದು ಇಲ್ಲಿ ಹಿಂಗೆ ನೋಡ್ರೆ ಗೊತ್ತಾಗಲ್ಲ ನಿಮಗೆ. ಫುಲ್ ಒಂದ್ ಡ್ರೋನ್ ಶಾಟ್ ಹಾಕ್ತೀನಿ, ಅದ್ರ ನೋಡ್ಕೊ ಬರೋರಂತೆ. ಗಾಯ್ಸ್, ಸರಿಯಾಗಿ ಜನ ಇದಾರೆ ಮತ್ತೆ ಸರಿಯಾಗಿ ಬಿಸಿಲಿದೆ. ಒಳಗ್ ನೋಡ್ಕೊ ಬಂದ್ವಿ, ಒಂದ್ ಸ್ವಲ್ಪ ಶಾರ್ಟ್ಸ್ಗಳು ತೆಕ್ಕೊಂಡಿದೀನಿ. ಸೈಕಲಿಸ್ಟ್ಗಳು ಜಾಸ್ತಿ ಜನ ಬರ್ತಾರೆ ಇಲ್ಲಿಗೆ. ವೇಣುಗೋಪಾಲ್ ಸ್ವಾಮಿ ನೋಡಿ, ಹನಿ ಬಿ ಇದು ಎಲ್ಲ ಜೇನು ಹುಳ ಒಳಗಿರುತ್ತೆ, ಅಲ್ಲೇ ತುಪ್ಪ ಮಾಡ್ತದೆ, ಅಲ್ಲೇ ಹೋಗುತ್ತೆ. ಒಂದೊಂದ್ ರಾಣಿ ಜೇನಿಗೆ ಒಂದೊಂದ್ ಗೂಡು, ಆ ತರ ಇರುತ್ತೆ ಅಲ್ಲಿ. ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ ಬಂದಾಯ್ತು. ಈಗ ಪಯಣ ಅಂತ ಒಂದು ಮ್ಯೂಸಿಯಂ ಇದೆ, ಕಾರ್ ಮ್ಯೂಸಿಯಂ, ಅಲ್ಲಿಗೆ ಹೋಗ್ತೀವಿ ಈಗ. ಇನ್ನು ಇಲ್ಲಿಂದ 25 ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ಬನ್ನಿ ಹೋಗೋಣ. ಗೋಪುರದ ಚಾರ್ಜ್ ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಅಲ್ಲಿ ಸ್ಟಾಪ್ ಕೊಟ್ಟು ಬ್ಯಾಟ್ರಿ ಚೇಂಜ್ ಮಾಡ್ಕೊಂಡು ಇವಾಗ ಪಯಣ ನೋಡಿ ಕಾರ್ ಮ್ಯೂಸಿಯಂ ಪಯಣಕ್ಕೆ ಬಂದಿದೀವಿ. ನಾನ್ ಬಂದಿಲ್ಲ, ಇದೆ ಫಸ್ಟ್ ಟೈಮು. ನೋಡಿ ಪಯಣ ಮ್ಯೂಸಿಯಂಗೆ ಬಂದಿದೀವಿ. ಬನ್ನಿ ಒಳಗ್ ಟಿಕೆಟ್ ತಗೊಂಡೋಗಿ ವಿಡಿಯೋ ಮಾಡಕ್ ಬಿಟ್ರೆ ಕಾರ್ಸಿಂದೆಲ್ಲ ವಿಡಿಯೋ ಮಾಡಾಕ್ತೀನಿ, ಇಲ್ಲ ಅಂದ್ರೆ ನಾವು ನೋಡ್ಕೊ ಬರ್ತೀನಿ. ನೋಡೋಣ, ಹೆಂಗೋ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ಒಳಗೆ ಹೆಂಗಿರುತ್ತೆ ಅಂತ. ಬನ್ನಿ. ಒಂದು ವಿಂಟೇಜ್ ಕಾರ್ ಇದೆ, ಧರ್ಮಸ್ಥಳದವರು ಹೆಗ್ಡೆ ಅವ್ರು ಕೊಟ್ಟಿರೋದು, ಹೆಗ್ಡೆ ಅವ್ರ ಕಾರ್ ಅನ್ಸುತ್ತೆ ಇದು. ಬನ್ನಿ ಒಳಗ್ ಹೋಗೋಣ. ಎಲ್ಲ ಜಟಕ ಬಂಡಿ ಹಳೆ ಕಾಲದ್ದು. 24 ಅಂತ ಇದು car, Rolls Royce car ಇದು.
ನೋಡಿ, ಇವೆರಡು ಫಿಯೇಟ್ ಕಾರ್. ಅದಕ್ಕೆ ಏನ್ ಮಾಡಕ್ಕಾಗಲ್ಲ, ಅವ್ರು ಬಿಟ್ಬಿಟ್ಟು ನಾವು ಹೋಗ್ತಾ ಇರೋದು ಅಷ್ಟೇ. ಮುಂದೆ ಟಚ್ ಮಾಡಂಗಿಲ್ಲ, ವಿಡಿಯೋ ಮಾಡ್ಕೋಬಹುದು ಅಂದಿದ್ದಾರೆ, ನೋಡೋಣ. ಟೈಮಲ್ಲಿ ಫುಲ್ ಎಲ್ಲ ಲಕ್ಸುರಿ ಕಾರ್ಸ್ ಇವೆಲ್ಲ. ಹೆಂಗಿದೆ, ಹೆಂಗ್ ಸೈಜ್ ನೋಡಿ ಹೇಗಿದೆ ಇದು, ಒಳ್ಳೆ ಬಲ್ಕಿ ಮಸ್ಟ್ ಆಗಿದೆ. ಅಮೆರಿಕನ್ ಕಾರ್ ಇದು. ಇದು ಅಂಬಾಸಿಡರ್ ತರ ಇದೆ, ಅಂಬಾಸಿಡರ್ ಅಲ್ಲ, ಅದಕ್ಕಿಂತ ದೊಡ್ಡದು ಸ್ವಲ್ಪ. ಈ ಜಪಾನ್ ಚೈನಾದಲ್ಲೆಲ್ಲ ಮದ್ವೆ ಕರ್ಕೊಂಡ್ ಹೋಗ್ತಾರಲ್ಲ, ರಾಣಿನ ಅರಮನೆಗೆಲ್ಲ ಕರ್ಕೊಂಡ್ ಹೋಗ್ತಾ ಇರ್ತಾರಲ್ಲ, ಆ ತರದ್ ಇದು. ಇದ್ ನೋಡ್ರಿ ಎಷ್ಟ್ ದೊಡ್ಡದಿದೆ, 5.5 ಅಡಿನ ಇದೆ. ಅಯ್ಯೋ, ಇಷ್ಟೊಂದ್ ದೊಡ್ಡದು. ಯಾವ ಕಾರ್ ಇದು ಹಿಂಗಿದೆಲ್ಲ? ಇಂಗ್ಲೆಂಡ್ ಇಂದ ಇದು ಕಾರು, 1949. ಮ್ಯಾಸಿವ್ ಆಗಿದೆ, ಮ್ಯಾಸಿವ್ ಮ್ಯಾಸಿವ್ ಕಾರ್ ಇದು, ಸರ್ರಾಗಿದೆ. ಒಳ್ಳೆ ರಾಕ್ಷಸ ಕಾರ್ ಇದ್ದಂಗಿದೆ. ವೆಡ್ನೆಸ್ಡೇ ಮೂವಿಲಿ ಒಂದು ಕಾರ್ ಇದೆ, ವೆಡ್ನೆಸ್ಡೇ ಸೀರೀಸ್ ಯಾರು ನೋಡಿದೀರಾ? ಸೇಮ್ ಅದ್ರಲ್ಲಿದೆ ಇದು, ಈ ತರ ಕಾರ್ ಅನ್ಕೋತೀನಿ ನಾನು. ಸೇಮ್ ಡಿಟ್ಟು ಹಂಗೆ ಇದೆ ಅಪ್ಪ ಇದು. 70 kilometre, 73 kilometre per hour, 117 last top speed. France ಇಂದ ಬಂದಿರೋ ಕಾರ್ ಇದು. ಹಾ, ಅಂಬಾಸಿಡರ್ ಕಾರ್ ತರಾನೇ ಇದೆ ಅಪ್ಪ. ಕಾಪಿ ಹೊಡೆದ್ಬಿಟ್ಟು ಅವ್ರ ಲೋಗೋ ಹಾಕೊಂಡಿದಾರ ಸುತ್ತ ಅವಾಗ್ಲೇನು. Indian Hindustani Indian car, Hindustani ಅಂತ ಕಂಪ್ನಿ ಏನಾಯ್ತಾ, ಹಿಂದೂಸ್ತಾನ್ 14 ಅಂತೆ. ಹಿಂದೂಸ್ತಾನಿ ಲ್ಯಾಂಡ್ ಮಾಸ್ಟರ್, ಇದು ಇಂಡಿಯಾ ಅಂದೆ. ಅಂಬಾಸಿಡರ್, ಅಂಬಾಸಿಡರ್ ಅಲ್ಲಿ ನಾನು ಹುಟ್ಟಿದಾಗ ನನ್ಗೆ ನಮ್ಮ ಮನೆಗೆ ಅಂಬಾಸಿಡರ್ ಅಲ್ಲೇ ಕರ್ಕೊಂಡು ಹೋಗಿದ್ದಂತೆ ನಮ್ಮ ಮಾಮ ಹೇಳ್ತಾ ಇತ್ತು. ನಾನು ಹುಟ್ಟಿದಾಗ ಹಾಸ್ಪಿಟ್ಲಿಂದ ಮನೆಗೆ ಅಂಬಾಸಿಡರ್ ಅಲ್ಲಿ ಹೋಗಿರೋದು ನಾನು.
ಮಿಸ್ಟರ್ ಬೀಮ್ದು ಗಾಡಿ ತರ ಇದೆ, ಆದ್ರೆ ಸಿಮಿಲರ್ ಫ್ರಾನ್ಸ್ ಇಂದ ಸಿಮಿಲರ್ ತರ ಇದೆ. ಮಿಸ್ಟರ್ ಬೀಮ್ ಗಾಡಿ ಅನ್ಕೊಳ್ಳಿ, ಮುಟ್ಟಂಗಿಲ್ಲ ಅಷ್ಟೇ. ಗ್ಲಾಸ್ ಎಲ್ಲ ಹೊಡೆದೋಗ್ಬಿಟ್ಟಿದೆ. ಇದು ಶವೇನೆ ಶವರ್ಲೈಟ್. ಎಷ್ಟು ಲೆಂತಿ ಆಗಿದೆ ಕಾರು. ಈ ಟೈಮಲ್ಲಿ ಈ ತರ ರೋಡಲ್ಲಿ ಹೋಗ್ಬೇಕಂದ್ರೆ ಫುಲ್ ಲಕ್ಸುರಿ ಕಾರೇನೆ. ಹಿಂದೆ ಇಂಜಿನ ಮುಂದೆ ಇಂಜಿನ ಅಂತ ಗೊತ್ತಾಗಲ್ಲ, ಎರಡ್ ಕಡೆನೂ ಸೇಮ್ ಇದೆ. ಸಖತ್ ಲೆಂತ್ ಆಗಿದೆ ಇದು. 150 kilometre per hour, 3890 CC. ಒಳ್ಳೊಳ್ಳೆ ಸೈಕ್ ಕಾರ್ಗಳಿದಾವೆ. ನೋಡಿ ಪ್ಯಾರಾಗ್ಲೈಡಿಂಗ್, ಅವಾಗಿನ ಕಾಲದ ಪ್ಯಾರಾಗ್ಲೈಡ್. ಕೈ ಇಟ್ಕೊಂಡು ಅದ್ರಲ್ಲೇ ಫುಲ್ ಕಂಟ್ರೋಲ್ ಮಾಡ್ಕೊಳ್ಳೋದು. ಹೈಡ್ ಮಾಡ್ತೀನಿ ನೋಡಿ, ಸಖತ್ತಾಗಿರುತ್ತೆ. ಇನ್ನೊಂದ್ ಫ್ಲೋರ್ ಕೆಳಗಡೆ. ಇವಾಗ ಕೆಳಗಡೆ ಫ್ಲೋರಿಗೆ ಹೋಗ್ತಾ ಇದೀವಿ, ಡೌನ್ ಫ್ಲೋರ್. ಲೈಟಿಗೆ ಅಷ್ಟೊಂದು ಕಾಣಿಸ್ತಿಲ್ಲ ಕ್ಯಾಮ್ರಾದಲ್ಲಿ. ಎಷ್ಟ್ ಮ್ಯಾಸಿವ್ ಆಗಿದೆ ನೋಡಿ, ನಾವೇ ಕೆಳಗಡೆಯಿಂದ ಹೆಂಗಿದೀವಿ. ಇದು ಟ್ರಕ್ಕು, ಇದು ಸರ್ವೆ ಇದೆ. ಇದು ಶವಲೆಟ್ ಕಂಪ್ನಿ ಇದೇನೆ. ಎಲ್ಲ ಇಷ್ಟೊಂದ್ ಚೆನ್ನಾಗಿ ಮೇಂಟೈನ್ ಮಾಡಿದಾರಲ್ಲ. ಇವೆಲ್ಲ ಇಂಪೋರ್ಟ್ ಮಾಡ್ಕೊಂಡಿರುತ್ತೆ ಅನ್ಸುತ್ತೆ ನಮ್ ಕಡೆ, ನಮ್ ದೇಶದೆಲ್ಲ. ಪೋಲ್ಯಾಂಡ್ ಎಲ್ಲ, ಆಸ್ಟ್ರೇಲಿಯಾಗದ್ದು ಇದೆಲ್ಲ, ಆಸ್ಟ್ರೇಲಿಯಾ ವೆಹಿಕಲ್ಸ್. ಇದು ರಷ್ಯಾದಿಂದ ಬಂದಿರೋ ಅನ್ಸುತ್ತೆ. ರಷ್ಯಾದ ಜೀಪ್ ನೋಡಿ. ಇರೋ ಟ್ಯಾಂಕರ್ ಇದೆ ಇಲ್ಲಿ. ಹೆಂಗಿದೆ ನೋಡಿ ಟ್ಯಾಂಕರ್. ವಿಡಿಯೋದಲ್ಲಿ ಅಷ್ಟೊಂದು ಕಾಣಿಸಲ್ಲ, ಹತ್ರದಿಂದ ನೋಡಿದ್ರೆ ಸರಿ ಸೀಲಿಂಗ್ ಟಚ್ ಆಗುತ್ತೆ, ಅಷ್ಟೊಂದು ಹೈಟ್ ಇದೆ. Willys pickup with number plate ಅಲ್ಲಿ ಅಷ್ಟೊಂದು ಗಾಡಿ ಮೇಂಟೈನ್ ಮಾಡಿದಾರಲ್ಲ.
ಹಿಂದ್ಗಡೆ ನಮ್ ಇಂಡಿಯಾದಲ್ಲಿ ಟ್ರಕ್ ಬರಲ್ವಾ, ಆ ತರ ಇದ್ ಮಾಡಿದಾರೆ ಮುಂದ್ಗಡೆಕ್ಕಿಂತ. ಇದು ಸ್ಟಾರ್ಟಿಂಗ್ ಇದು ನಮ್ಮ ಇಂಡಿಯನ್ ಟ್ರಕ್ಸ್. ಆ ಕಡೆದು ಈಗಲೂ ಓಡ್ತದೆ, ಕಾಣಿಸ್ತದೆ. ಈ ಕಡೆದು ಫುಲ್ ರೇರ್ ನೋಡೋದು, ಅಷ್ಟೊಂದು ಕಾಣಿಸಲ್ಲ. ನಾವು ಊಟಕ್ಕಿಂತ ಮುಂಚೆ ಬಂದ್ ಹೋಗಿರ್ತೀವಲ್ಲ. ಈ ಮಾನ್ಸ್ಟರ್ ಟ್ರಕ್ ಅಂತ ಒಂದು ಫಿಲಂ ಇದೆ, ಆ ಮಾನ್ಸ್ಟರ್ ಟ್ರಕ್ ಅಲ್ಲಿ ಇದೇ ತರ ಕಾಣಿಸೋದು ಫ್ರಂಟ್ ಅಲ್ಲಿ. ಇಂಡಿಯಾದು ಟಾಟಾ ಟ್ರಕ್ಸ್. ನೆಕ್ಸ್ಟ್ ಇಂದ ನಿಸಾನ್ GTR ಆ ತರದ್ ಇಡ್ಬೇಕು ಕಾರ್ಸ್ಗೆ, ಸರ್ಯಾಗಿ ಬರ್ತಾರೆ ಜನ. ಏ ವಿಷ್ಣುವರ್ಧನ್ ಕಾರ್ ಬೆಂಕಿ, ರೆಡ್ ಕಲರ್ ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ನೋಡಿ, ನೋಡಕ್ಕೆ ಚಂದ. ಹೆಂಗ್ ಎಷ್ಟ್ ಸಖತ್ತಾಗಿ ಕಾಣಿಸ್ತದೆ ರೆಡ್ ಎಲ್ಲ. Benz, Mercedes Benz, Benz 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 ಎಲ್ಲ ಜರ್ಮನಿ ಇದೆ ಬೆನ್ಸ್. ಇದ್ಯಾಕೆ ನಿಲ್ಸಿದಾರೆ? ಇದು ಇವಾಗ್ಲೂ ರೋಡಲ್ಲಿ ಇದೆ, ಏನ್ ರೇರ್ ಗಾಡಿ ಅಲ್ಲ. ನಮ್ಮ ಹಾಸನಲ್ಲೇ ಒಂದ್ ಎರಡು ಇದಾವೆ ಜರ್ಮನಿ. BMW X BM ಬಂತು ಕಾಣಿಸ್ತ BMW car. ಇದಕ್ಕಿಂತ E46 M3 ಇದೆ, ಅದ್ ಬೆಂಕಿ ಗಾಡಿ ಅದೇ NSF most wanted ಅಲ್ಲಿ ಇದೆಯಲ್ಲ E46 M3 car, ಅದು ಇರೋದು ಕಾರ್ ಅಂದ್ರೆ. ಅದ್ ಬಿಟ್ರೆ ಇವಾಗ ಬರ್ತದೆ ಅಲ್ಲಿ M5 Japanese ಜಪಾನಿ car, Toyota Toyota Corolla ಎಲ್ಲ ಕೇಳ್ದಂಗಿದೆ. ಇವಾಗ ಟೊಯೋಟಾ ಕರೋಲಾ ಏನಾರ ಸೂಪರ್ ಕಾರ್ ಸ್ಪೋರ್ಟ್ಸ್ ಅಂತ ಮಾಡ್ತಾ ಇದೆಯಾ? ಅದನ್ನೆಲ್ಲ out of country left hand drive ನ ಇಂಪೋರ್ಟ್ ಮಾಡಿಸ್ಕೊಂಡಿರೋ ಓಡಿಸ್ತಾರ, ಲೆಫ್ಟ್ ಹ್ಯಾಂಡ್ ಡ್ರೈವ್ ಇವೆಲ್ಲ. ಯಾವ್ದು ಕಾಣಿಸ್ತಾನಲ್ಲ ಯಾವ ಏನಂತ, ಜಪಾನೀಸ್ ಜಪಾನೀಸ್ ಕಾರ್. ಏ ನಮ್ಮ ಇಂಡಿಯನ್ ಕಾರ್ ಅಂತ ಇದು, ಇಷ್ಟೊಂದು ಲಕ್ಸುರಿ ಮಾಡೋರ ಕಾರು. ಇದಾಯ್ತಾ ಇದ್ವಾ ಇಂಡಿಯನ್ದು? ಇಲ್ಲ, ಇದೇ ಇಂಡಿಯನ್ ಕಾರ್ ಅನ್ಸುತ್ತೆ. ಇಷ್ಟೊಂದು ಲಕ್ಸುರಿ ಆಗಿತ್ತು ಅವಾಗ ಕಾರ್ಸ್ ಇಂಡಿಯನ್ದು. 2000 ನಾನು ಹುಟ್ದಾಗ ಮಾಡಿದೀವಿ ಕಾರ್ಸು. <laughs> ಚೆನ್ನಾಗಿದೆ ಇಂಡಿಯನ್ ಕಾರ್ಸು. ಇದು ನಮ್ಮ Indian Ambassador, Indian origin German car ಅಂತೆ, ಜರ್ಮನಿದು. ಟೆಂಪೋ ಅಲ್ಲೆಲ್ಲ ಹಿಂಗೇನೆ, ಇನ್ನೂ ಸಖತ್ತಾಗಿ ರೆಡಿ ಮಾಡ್ತಾರೆ. ಒಂದ್ ಎರಡ್ ಮೂರ್ ವಿಡಿಯೋಸ್ ನೋಡಿದ್ದೆ ಫೇಸ್ಬುಕ್ ಅಲ್ಲಿ. ಗಾಯ್ಸ್, ಬಂದ್ವಿ ಆಚೆಗೆ, ಎಲ್ಲ ಮುಗೀತು. ಸಕ್ಕತ್ತಾಗಿತ್ತು ಒಳಗೆ. ಬನ್ನಿ, ಗಾಡಿ ಹತ್ರ ಹೋಗೋಣ. ಹೋಗಿ ಸ್ವಲ್ಪ ಫಿಸಿಯೋಥೆರಪಿಸ್ಟ್ ಹತ್ರ ಹೋಗ್ಬೇಕು. ಫಿಸಿಯೋಥೆರಪಿ ಮಾಡ್ಸಕ್ಕೆ ಸ್ವಲ್ಪ ಶೋಲ್ಡರ್ ಪೇನ್ ಬಂದಿದೆ. ಹೋಗಿ ಮಾಡಿಸ್ಕೊಂಡು ಡೈರೆಕ್ಟ್ ನೋಡೋಣ. ಹಾಸನಿಗೆ ಹೋಗೋದಾರ ಹೋಗೋಣ, ಇಲ್ಲ ಇಲ್ಲ ಸ್ಟೇ ಆಗೋದಷ್ಟೇ.
ಇನ್ನೇನು ಮುಗಿಸ್ಕೊಂಡು ಗಾಡಿ ಹತ್ರ ಹೋಗ್ತಾ ಇದ್ದೆ. ನೋಡಿ ಏನು ಕಾಣಿಸ್ತು ನಮಗೆ. ಅರ್ಜುನ ನೋಡಿ ಅಲ್ಲೇ ಇದ್ದಾನೆ ನೋಡಿ. ರೋಡ್ ರೋಲರ್ ಇದೆ, ಒಳ್ಳೆ ಟ್ರೈನ್ ತರ ಮಾಡೆಲ್ ಶೇಪ್ ಅಲ್ಲಿ ಇದೆ ನೋಡಿ ಹೆಂಗಿದೆ. ಸ್ಟೀಮ್ ಇಂದ ಇಲ್ಲ ಕೋಲ್ ಹಾಕ್ತಾರ, ಚಾರ್ ಕೋಲಿಂದ ಸ್ಟೀಮ್ ಇಂದ ಏನೋ ಓಡ್ಬೋದು, ಇದು ಗೊತ್ತಿಲ್ಲ ನನಗೂ ಹೆಂಗೆ ಅಂತ. ಸರಿಯಾಗಿದೆ ವೆಯ್ಟು ಹೆಂಗ್ ಕಾಣಿಸ್ತಿದೆ. ಬನ್ನಿ ಆಯ್ತು, ಇನ್ನೆಲ್ಲ ನೋಡಾಯ್ತು, ಗಾಡಿ ಹತ್ರ ಹೋಗೋಣ. ಮುಗೀತಲ್ಲ, ಕ್ಯಾಚಪ್ ಆಗ್ತೀನಿ ನೆಕ್ಸ್ಟ್.